Shri Chennakeshwara ಸ್ವಾಮಿ ಪ್ರೌಢಶಾಲೆಯಲ್ಲಿ ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ಕೆಲವೊಂದೇ ಕಡೆಗೆ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡೋದು ತುಂಬಾ ಸಂತೋಷ ಆಗ್ತದೆ. ಯಾಕೆಂದ್ರೆ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂಥ ಸನ್ಮಾನ್ಯ ಚೆಲುವಯ್ಯ ಸಾಹೇಬರು ಇಲ್ಲ, ಈಗ ನಮ್ಮನ್ನು ಅಗಲಿದ್ದಾರೆ. ತುಂಬಾ ಪ್ರಿನ್ಸಿಪಲ್ ಮ್ಯಾನ್ ಅವರು. ಈ ರೀತಿಯ ಒಂದು ಶಾಲೆಯಲ್ಲಿ ಶಿಸ್ತುಬದ್ಧವನ್ನು ಕಲಿಸಿದ್ರು. ಅದಕ್ಕೆ ತಕ್ಕ ಗಂಗಣ್ಣವರವ್ರ ಜೊತೆಗೆ ಹೆಡ್ ಮಾಸ್ಟರ್ ಇದ್ರು. ಮತ್ತೆ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾನು ಉಪಾಧ್ಯಾಯನ ಆದ್ರೂ ಸಹ ಎಷ್ಟೋ ಕಡೆ ಅಸೂಯೆಗಳು ಇರ್ತದೆ. ಆದ್ರೆ CJ ಅವರು, ಜಯರಾಮೇಶ್ ನಿಮ್ಗೆಲ್ಲ ಗೊತ್ತು, ಮ್ಯಾಥಮೆಟಿಕ್ಸ್ ನಾನು ಸ್ವಲ್ಪ ವೀಕ್ ಇರೋದು ಹೇಳ್ಬೇಕು ತಮ್ಗೆ. ಇವತ್ತು ನಾನು CJ ಹತ್ರ ಕಲ್ತ್ಕೊಂಡು ನನ್ನ ಪಾಠವನ್ನ ಬರೀ 8ನೇ ಕ್ಲಾಸ್ಗೆ ಒಂದು ಸೆಕ್ಷನ್ ಮಾತ್ರ ಮ್ಯಾಥಮೆಟಿಕ್ಸ್ ಮಾಡ್ತಿದ್ದೆ. ಮಿಕ್ಕಿದ್ದೆಲ್ಲ CV ಅವರು ಅವರೇ ಮಾಡ್ತಾ ಇದ್ರು. ಸೊ ಅಂದ್ರೆ ಯಾವಾಗಲೂ ಇನ್ನೊಬ್ಬರಿಂದ ಕಲಿಯ ಸಾಕಷ್ಟು ಇರ್ತದೆ ವಿದ್ಯೆ. ಸೊ ಆದ್ರಿಂದ ಅವರು ತುಂಬಾ ಒಳ್ಳೆಯವರಿದ್ರು. CJ ಅವರು ತುಂಬಾ ನಿಮಗೆ ಮ್ಯಾಥಮೆಟಿಕ್ಸ್ ಅನ್ನ ಚೆನ್ನಾಗಿ ಕಲ್ಸ್ಕೊಟ್ರು. ಅವರು ನಮ್ಮಲ್ಲಿ ಅಗ್ಲಿದ್ದಾರೆ, ಶಾಂತಪ್ಪ ಅವರು ಆಗ್ಲಿದ್ದಾರೆ. ಅವ್ರನ್ನೆಲ್ಲ ನೆನ್ಸ್ಕೊಂತ ಈ ವೇದಿಕೆ ಮೇಲೆ ಉಪಸ್ಥಿತಿರುವಂತ ನಮ್ಮ ಎಲ್ಲ ಹಿರಿಯ ಸಹೋದ್ಯೋಗ ಮಿತ್ರಗಳು, ಅಂದ್ರೆ ನನ್ನ ಜೊತೆಲೆಲ್ಲ ಕೆಲಸ ಮಾಡಿದಂಥವ್ರು, ಮತ್ತು ನಮ್ಮ ಪ್ರೈಮರಿ ಶಾಲೆ ಈ ಹೈಸ್ಕೂಲು ಇಷ್ಟು ಮುಂದುವರಿಬೇಕಂದ್ರೆ ನೀವು ಮೇಲ್ ಬರ್ಬೇಕಂದ್ರೆ ಕಾರಣ ಅವರು. ಅಲ್ಲಿ ಫೌಂಡೇಶನ್ ಹಾಕೊಟ್ಟಿದ್ಮೇಲೆ ಇಲ್ಲಿ ಸ್ವಲ್ಪ ಶಿಸ್ತುಬದ್ಧವಾಗಿ ಕಲ್ಸಿದ್ಕೋಸ್ಕರ ಇಡೀ ಇವತ್ತು ಎಲ್ಲೆಲ್ಲಿದ್ದೀರ ನೀವು ಹುಡುಗರು ಅವರೆಲ್ಲನೂ ಚೆನ್ನಾಗಿ ಓದಿದ್ದೀರಾ, ಕೆಲಸದಲ್ಲಿದ್ದೀರಾ. ವಿಶೇಷವಾಗಿ ನಿಮಗೆ ತಿಳಿಸ್ಬೇಕಂದ್ರೆ ನಾನು ಸಹ ಈ ಶಾಲೆಯಲ್ಲಿ ಅನೇಕ ವಿಷಯಗಳಲ್ಲಿ ನಿಮಗೆ ಹೊಡೆದಿರ್ಬೋದು, ಬೈದಿರ್ಬೋದು, ಆದರೆ ಸ್ವಲ್ಪ ಮಟ್ಟಿಗೆ ಪಾಠವನ್ನು ಮಾಡಿ ನಮ್ಮ ಕರ್ತವ್ಯನ ಮುಗಿಸಿದ್ವಿ. ನೀವೆಲ್ಲ ಈ ಮಟ್ಟದಲ್ಲಿ ಕೂತಿದ್ದೀರಾ. ಸೊ ಯಾರು ಸಹ ನಮಗೆ ಪರಿಚಯ ಇರಲ್ಲ. ಇವತ್ತು ನಾನು ಇಲ್ಲಿಂದ 21 ವರ್ಷಗಳ ಕೆಲಸ ಮಾಡಿ MLA ಆದೆ. ಸೊ ಅಷ್ಟು ಸುಲಭ ಅಲ್ಲ MLA ಆಗೋದು. MLA ಆಗಿ ಸಹ ಇಡೀ ನೆಲಮಂಗಲದ ಯಾವ ರೀತಿ ಇವತ್ತು ನಮಗೆ ಇಲ್ಲಿ ಫಂಕ್ಷನ್ ಮಾಡಿ ನಿಮ್ಮ ಮನಸ್ಸಲ್ಲಿ ಉಳ್ಕೊಂಡಿದೀವಿ, ಆ ರೀತಿ ಏನೇ ಒಂದು ಕೆಲಸ ಮಾಡಿದ್ರೆ ಅದನ್ನು ಉಳಿಬೇಕು. ಆ ರೀತಿ ಕೆಲಸ ಕಾರ್ಯಗಳನ್ನ ನೆಲಮಂಗಲದಲ್ಲಿ ನಾನು ಮಾಡಿದೆ. ಈ ರಸ್ತೆ ಓಡಾಡಕ್ ಆಗ್ತಿರ್ಲಿಲ್ಲ. ಫಸ್ಟ್ ಗೆದ್ದ ತಕ್ಷಣನೇ ಈ ರಸ್ತೆ 21 ಕೋಟಿ ಸ್ಯಾಂಕ್ಷನ್ ಮಾಡಿ ನಾನು ವಿಶ್ವನಾಥ್ ಅವರು ಈ ರಸ್ತೆಯನ್ನು ಮಾಡಿದ್ದು. ಸೊ ಆ ರೀತಿ ಕೆಲಸಗಳನ್ನ ಮಾಡಬೇಕು. 2 ಡಿಗ್ರಿ ಕಾಲೇಜ್ ಹೆಣ್ಣು ಮಕ್ಕಳಿಗೆ ಯಾವುದು ಇರಲಿಲ್ಲ, 2 ಡಿಗ್ರಿ ಕಾಲೇಜ್ ಮಾಡಿದ್ವಿ. ಯಾಕಂದ್ರೆ ವಿದ್ಯೆ ಬಗ್ಗೆ, ಯಾಕಂದ್ರೆ ತುಂಬಾ ಬಡತನದಲ್ಲಿ ಬಂದು ಈ ಮಟ್ಟಕ್ಕೆ ಹೋದ್ಮೇಲೆ ನಾವು ಮಕ್ಕಳಿಗೆ ಏನಾದ್ರು ಸಾಧನೆ ಮಾಡ್ಬೇಕಂತೇಳಿ ನೆಲಮಂಗಲದಲ್ಲೊಂದು, ತ್ಯಾಮುಂಡಲೊಂದು, ಮತ್ತೆ ನೆಲಮಂಗಲ PU college, 3 ಕಾಲೇಜುಗಳನ್ನ ಆ ಹೆಣ್ಮಕ್ಳೆಲ್ಲ ಬೆಂಗಳೂರಿಗೆ ಹೋಗ್ಬೇಕಾಯ್ತು, ತುಮಕೂರ್ಗೆ ಹೋಗ್ಬೇಕಾಯ್ತು. ಇವತ್ತು ಸಾವಿರಾರು ಜನ ಹೆಣ್ಮಕ್ಳಲ್ಲಿ ಓದ್ತಾ ಇದಾರೆ. 2 ಡಿಗ್ರಿ ಕಾಲೇಜಲ್ಲಿ ಮಾಡಿದ್ವಿ, ಹಾಸ್ಟೆಲ್ಗಳನ್ನ ಮಾಡಿದ್ವಿ. ಅಂದ್ರೆ ಏನಾದ್ರು ಸಾಧನೆ ಮಾಡ್ಬೇಕಂದ್ರೆ ಮನ್ಸಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಕಾರಣಾಂತರಗಳಿಂದ ನಾನು ಅವಾಗೆಲ್ಲ ನೀವೆಲ್ಲ ಸಹಕಾರ ಮಾಡಿ ಗೆದ್ದೆ. ಅನೇಕ ಅಭಿವೃದ್ಧಿ ಕಾರ್ಯಗಳು ಸುಮಾರು 1,000 ಕೋಟಿ ಕೆಲಸನ ಮಾಡಿ ಇವತ್ತು ನಾಗರಾಜ್ ಅವರು ಇರ್ಬೇಕಂತ ಎಲ್ಲಾ ಕಡೆ ಅಂತಾರೆ. ಆದ್ರೆ ಕಾರಣಾಂತರಗಳಿಂದ ರಾಜಕೀಯ ವ್ಯತ್ಯಾಸ, ಜಾತಿ ವೈರಿಗಳಿಂದ ನಾವು ಸೋಲ್ತಾ ಇದ್ದೀವಿ ಬಿಟ್ರೆ ಯಾವುದೇ ಕಾರಣದಿಂದ ನಾನು ಸೋಲಕ್ ಚಾನ್ಸೇ ಇರಲಿಲ್ಲ. ಸೊ ಆದ್ರೂ ಪರವಾಗಿಲ್ಲ. ಆದ್ರೆ ನೀವು ನಾನು ಎಲ್ಲೇ ಹೋಗ್ಲಿ ವಿದ್ಯಾರ್ಥಿಗಳು ಅಲ್ಲಿ ಸರ್ ನಿಮ್ ಸ್ಟೂಡೆಂಟ್ ಅಂತಾರೆ, ಗೊತ್ತೇ ಆಗಲ್ಲ, 2 ಮಕ್ಳಿರ್ತಾರೆ, ಈ ರೀತಿ ಬದಲಾವಣೆ ಆಗ್ಬಿಟ್ಟಿರ್ತೀರಾ. ಯಾವ ಊರಿಗೆ ಹೋಗ್ಲಿ ಸರ್ ನಿಮ್ ಸ್ಟೂಡೆಂಟ್ ಅಂತಾರೆ. ಆ ಸೋಲೂರ್ಗೆ ಹೋಗ್ಲಿ, ಮತ್ತೆ ಗುಡಮನಹಳ್ಳಿಗೆ ಹೋಗ್ಲಿ, ಆ ಕಡೆ ಸೋಂಪುರ ಹೋಗ್ಲಿ, ಒಂದ್ 4-5 ಮನೇಲಿ ಊಟ ಮಾಡೋರ್ಗು ಬಿಡ್ಲಿಲ್ಲ, ಕರ್ಕೊಂಡೋಗಿ ನಾನು ಸ್ವಲ್ಪ ನಾನ್‌ವೆಜ್ ತಿಂತೀನಿ, ಹಂಗಾಗಿ ನಾನ್‌ವೆಜ್ ಚೆನ್ನಾಗಿ ಮಾಡ್ತೀವಿ ಸರ್ ಅಂತೇಳಿ ತುಂಬಾ ಕಡೆ ಕರ್ಕೊಂಡು ಹೋಗಿದ್ರು. ಆ ಮಧುರೆ ಹೋಬ್ಳಿಲಿ, ಈ ಕಡೆ ಯಲಹಂಕಲ್ಲಿ ಎಲ್ಲಾ ಕಡೆ ಇದ್ದಾರೆ ಹುಡುಗರು. ಸೊ ತುಂಬಾ ಸಂತೋಷ. ಮತ್ತೆ ವಿಧಾನಸೌಧದಲ್ಲಿ ಸರ್ ನಿಮ್ ಸ್ಟೂಡೆಂಟ್ ಸರ್ ಅಂತಾರೆ. ಏನಪ್ಪ ಅಂದ್ರೆ ನಾನು ಡಾಕ್ಟರ್ ಸರ್ ಅಂತಾರೆ, ಇಲ್ಲೇ ಕೆಲಸ ಬಂದಿದೆ ಸರ್ ಅಂತಾರೆ. ಮತ್ತೆ ವಿಕಾಸಸೌಧದಲ್ಲಿ ಅಲ್ಲೆಲ್ಲ ಜಾಸ್ತಿ ಓಡಾಡ್ತಾ ಇರ್ತೀನಿ, ಬಹಳ ಸಂತೋಷ ಆಗ್ತದೆ ನಮ್ಮ ಹುಡುಗರು ಅಂದ ತಕ್ಷಣ. ಅವಾಗ ಅಲ್ಲಿ ಯಾರು ನಮ್ಮ ಪಕ್ಕದಲ್ಲಿ MLAಗಳು ಮಿನಿಸ್ಟರ್ಗಳು ಇದ್ರೆ ಸರ್ ನಮ್ಮ ಸ್ಟೂಡೆಂಟ್ ನಮ್ಮ ಕೈ ಅವರ ನಿಮ್ ಟೀಚರ್ ಅಂತ ನನ್ನ ಕೇಳ್ತಾರೆ ಅವರು. ಸೊ ಈ ರೀತಿ ಏನಪ್ಪಾ ಅಂದ್ರೆ ಸಂಬಂಧಗಳು ಬೆಳೀತವೆ, ವಿದ್ಯಾರ್ಥಿಗಳು ನೆನ್ಸ್ಕೊಂತಾರೆ. ನಾವು ಅಡಿಪಾಯ ಹಾಕಿದ್ದನ್ನ ಮೇಲ್ಗಡೆ ಅಂತ ಎಲ್ಲ ವಿದ್ಯಾರ್ಥಿಗಳು ಉಪಾಧ್ಯಾಯರು ನಿಮ್ಗೆ ಕಲ್ಸಿದ್ಕೋಸ್ಕರ ಇವತ್ತು ನೀವು ನಮ್ಮನ್ನೆಲ್ಲ ಕರೆಸಿ ಈ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರ. ನೀವಿನ್ನೂ ಬೆಳಿಬೇಕು, ಇನ್ನೂ ಚೆನ್ನಾಗಾಗ್ಬೇಕು, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ. ಯಾಕೆಂದ್ರೆ ವಿದ್ಯೆ ಇದ್ರೆ ಎಲ್ಲಿ ಬೇಕಾದ್ರೂ ಬದುಕ್ಬೋದು. ವಿದ್ಯೆ ಇಲ್ಲ ನೀವು ನೋಡಿ ಬೇಕಾರೆ ನೀವೆಷ್ಟು ಲಕ್ಷಣವಾಗಿದ್ದೀರಾ. ವಿದ್ಯೆ ಇಲ್ದವರು ಮನೆಗಳು ನೋಡಿ ಯಾವ ರೀತಿ ಲಕ್ಷಣ ಇರ್ತಾರೆ. ಅವ್ರ ಸೀರೆ ಒಂದ್ ಕಡೆ ಹಿಂಗ್ ಬಿದ್ದಿರ್ತದೆ, ಆ ಬ್ಲೌಸ್ ಹಿಂಗ್ ಹೋಗಿರ್ತದೆ. ಸೊ ವಿದ್ಯೆ ಇದ್ರೆ ಏನಾಗುತ್ತೆ, ಅವ್ರಿಗೆ ನಾಗರಿಕತೆ ಬರ್ತದೆ, ಮತ್ತೆ ತನ್ನ ಮಕ್ಕಳು ನಾಗರಿಕತೆ ಕಲಿತಾರೆ. ಅದಕ್ಕೋಸ್ಕರ ಆದ್ರೂ ವಿದ್ಯೆ ಇರಬೇಕು. ನೀವು ಓದಿಲ್ಲ ಅಂದ್ರು, ನೀವು ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರು, ನಿಮ್ ಮಕ್ಕಳನ್ನಾದ್ರೂ ವಿದ್ಯೆ ಕಲಿಸಿ ಕೆಲ್ಸಕ್ಕೆ ಕಳಿಸಿ. ಯಾಕೆಂದ್ರೆ ಇವತ್ತು ಉಪಾಧ್ಯಾಯರ ಮಕ್ಕಳು ವಿಶೇಷವಾಗಿ ನಿಮ್ಮ ಮಕ್ಕಳು ಆಗ್ಲಿ IAS KAS ಆಗಿರೋರು ಅವರೇ ತುಂಬಾ. ಯಾಕೆಂದ್ರೆ ಯಾರು ನಿಷ್ಠೆಯಿಂದ ಕೆಲಸ ಮಾಡಿ ವಿದ್ಯೆ ಕಲ್ಸಿರ್ತಾರೋ ಅವ್ರ ಮಕ್ಕಳುಗಳು ನೋಡಿ ನೀವು, ಎಲ್ಲಾರ ಮಕ್ಕಳು ಒಳ್ಳೆ ಸ್ಥಾನದಲ್ಲಿದ್ದಾರೆ. ಯಾರು ಕಳ್ತನದಲ್ಲಿ ಮಾಡಿ ಕೆಲಸ ಮಾಡಿರುವ ಬರೀ ಸಂಬಳ ತಗೊಂಡೋಗಿರ್ತಾರ ಅವ್ರ ಮಕ್ಕಳು ನೋಡಿ ನೀವು, ಒಬ್ನು ಓದಿರಲ್ಲ. ಇಷ್ಟೇ ವ್ಯತ್ಯಾಸ ವಿದ್ಯಾರ್ಥಿಗಳಿಗೆ ಉಪಾಧ್ಯಾಯರಿಗೆ. ಸೊ ಅದಕ್ಕೋಸ್ಕರ ನಮ್ಮ ಈ ಮೇಲ್ಕಡೆ ಕೂತಿರುವಂತ ಎಲ್ಲ ಉಪಾಧ್ಯಾಯರ ಮಕ್ಕಳು ಚೆನ್ನಾಗಿದ್ದಾರೆ. ವಿಶೇಷ ನನ್ನ ಮಕ್ಕಳಂತೂ ಬಹಳ ಚೆನ್ನಾಗಿ ಓದಿದ್ದಾರೆ. ಒಬ್ಳು MD radiology, ಇನ್ನೊಬ್ಳು BE. ಒಬ್ಳು ಮದುವೆ ಆಗಿದೆ, ಇನ್ನೊಬ್ಳು ಈಗ 3ನೇ ತಾರೀಕು ನವೆಂಬರ್ 3-4 ಮದುವೆ. ತಾವೆಲ್ಲ ದಯಮಾಡಿ ಬರಬೇಕು ವೈಟ್ ಪಟೇಲ್ ಪ್ಯಾಲೇಸ್ ಅಲ್ಲಿ. ಸೊ ಈ ಮಟ್ಟಕ್ಕೆ ನಾವು ಬೆಳಿಬೇಕಂದ್ರೆ ಈ ಶಾಲೆ 21 ವರ್ಷಗಳ ಕಾಲ ನಾನು ಇಲ್ಲಿ ಕೆಲಸ ಮಾಡಿ ಇಲ್ಲಿ ಶಿಕ್ಷಕರು ಮತ್ತು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳೆಲ್ಲ ಸೇರ್ಕೊಂಡು ನಮ್ಗೆ ಸಹಕಾರ ಮಾಡಿದ್ಕೋಸ್ಕರ ಈ ಮಟ್ಟಕ್ಕೆ ಹೋದ್ವಿ. ಜೊತೆಗೆ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೇಕಂತ ನಾನೊಬ್ಬ ಟೀಚರು, ತುಂಬಾ ಬಡತನದಲ್ಲಿ ಬಂದಿದ್ದು, 9 ಜನ ಮಕ್ಕಳು ನಮ್ಮ ತಂದೆಗೆ ಊಟ ಇಲ್ಲದ ಬಂದಿದ್ದ ಪರಿಸ್ಥಿತಿಲಿ ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಅರ್ಥ ಮಾಡಿ 6 ಕಾರ್ ಇಟ್ಕೊಂಡಿದೀನಿ, 40 ಲಕ್ಷ ಬಾಡಿಗೆ ಬರ್ತದೆ. ಅರ್ಥ ಮಾಡ್ಕೊಳ್ಳಿ, ಮುಂದಕ್ಕೆ ಸಾಧನೆ ಮಾಡ್ಬೇಕು. ಒಬ್ಬನ ಕಾಲೆಳೆದು ಮುಂದಕ್ಕೆ ಹೋಗ್ಬಾರ್ದು, ನಾವು ಕಷ್ಟಪಟ್ಟು ಮುಂದಕ್ಕೆ ಹೋಗ್ಬೇಕು. ಸೊ ಕಷ್ಟಪಟ್ಟು ಮುಂದೋದ್ರೆ ಯಾವತ್ತೂ ಬಡತನದಲ್ಲಿ ಒಂದೇ ಸರಿ ಮೇಲಕ್ಕೆ ಬರಕ್ಕಾಗಲ್ಲ. ಸುಮಾರು 20 ವರ್ಷಗಳ ಕಾಲ ನೀವು ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಹೋಗಿ, ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ, ಎಲ್ಲರೂ ಮೇಲಕ್ಕೆ ಬರ್ತೀರಾ. ನೀವು ದುಶ್ಚಟಗಳನ್ನು ಬಿಟ್ಬಿಡಿ. ಸ್ನೇಹಿತರು ಕೆಲವರು ಏನ್ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಎಲ್ಲ ಕೂರ್ಸ್ಕೊಂಡ್ರೆ ಇಲ್ದ ದುಶ್ಚಟಗಳು ಕಲಿಸ್ತಾರೆ, ಅದಕ್ಕೆ ಹೋಗ್ಬೇಡಿ. ಅವ್ರು ಮಾಡ್ಕೊಂಡ್ಲಿ, ನೀವು ಹೋಗ್ಬೇಡಿ.
ನಾವು ಇವತ್ತವರೆಗೂ ಅಷ್ಟೇ ಎಲ್ಲ MLA ಮಂತ್ರಿಗಳ ಜೊತೆಯಲ್ಲೇ ಇರ್ತೀವಿ. ಯಾವುದೋ ಒಂದು ಕೆಟ್ಟ ಅಭ್ಯಾಸ, ಈ ತರ ಜ್ಯೂಸ್ ಕುಡ್ತೀವಿ, ಊಟ ಮಾಡ್ತೀವಿ, ಇಷ್ಟೇ. ಸೊ ಅದಕ್ಕೋಸ್ಕರ ಆಮೇಲೆ ಏನಾದ್ರೂ ಕೆಲಸ ಮಾಡಬೇಕು, ಸಾಧನೆ ಮಾಡಬೇಕು. ಇವತ್ತು ನೀವು ಸಾಧನೆ ಮಾಡಿದ್ರಲ್ಲ, ನಾವೆಲ್ಲ ನೆನ್ಸ್ಕೊಂತೀವಿ ನಿಮ್ಮನ್ನ. ನೀವು ನಮ್ಮನ್ನ ನೆನ್ಸ್ಕೊಂತೀರಾ, ನಾವು ಸಹ ನಿಮ್ಮನ್ನ ನೆನ್ಸ್ಕೊಂತೀವಿ. ಏನೇ ಸಣ್ಣ ಪುಟ್ಟ ಕೆಲಸಗಳಿದ್ರು ಬನ್ನಿ, ನಮ್ಮ ಕಡೆಯಿಂದ ಸರ್ಕಾರದಲ್ಲಿ ಮತ್ತೆ ಬೇರೆ ಅಧಿಕಾರಿಗಳ ಹತ್ರ ನಮ್ಮ ಕೆಲಸನ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ, ಮತ್ತೆ BDAಲ್ಲಿ ನಮ್ಮ ಸ್ಟೂಡೆಂಟ್ ಈಗ ನಂದೇ ಫೈಲು, ನಾವು ನಮಸ್ಕಾರ ಹಾಕಿ ಟೀ ಕುಡಿಸಿ ಆ ಫೈಲ್ ಅಂತ ಒಂದು ನನಗೆ ಕೊಟ್ಟ, ನಮ್ಮ ಫೈಲೇ ಪ್ರಾಬ್ಲಮ್ ಆಗಿದೆ. ಸೊ ಆ ರೀತಿ ನಿಮ್ಮ ಸಹಕಾರ ಇರ್ತದೆ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ವಂದಿಸ್ತಾ, ನಾನು ಕರೆದು ಎರಡು ಮಾತು ಜಾಸ್ತಿ ಮಾತಾಡ್ಬಿಟ್ಟೆ, ತಪ್ಪು ತಿಳ್ಕೊಂಬೇಡಿ. ಎರಡು ಮಾತು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.